ಪ್ರಧಾನಿ ಪಟ್ಟಕ್ಕೇರಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇನ್ನು ಒಂದು ಹೆಜ್ಜೆ ಮಾತ್ರ ಬಾಕಿ ಇದೆಯಾ ಅನ್ನೋ ಚರ್ಚೆಗಳು ರಾಷ್ಟ್ರ ರಾಜಕಾರಣದಲ್ಲಿ ಮತ್ತು ರಾಜ್ಯ ರಾಜಕಾರಣದಲ್ಲಿ ಹರಿದಾಡ್ತಾ ಇದೆ. ಕಾಂಗ್ರೆಸ್ನ OBC ರಾಷ್ಟ್ರೀಯ ಸಮಿತಿಗೆ ಸಿದ್ದರಾಮಯ್ಯನವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದಾಗಲೇ ಈ ಬಗ್ಗೆ ಚರ್ಚೆಗಳು ಶುರುವಾಗಿತ್ತು. ಮೋದಿಯವರನ್ನು ಕಟ್ಟಿ ಹಾಕಬೇಕು ಅಂದರೆ ಸಿದ್ದರಾಮಯ್ಯನವ್ರು ಬೇಕೇ ಬೇಕು ಅನ್ನೋ ನಿರ್ಧಾರಕ್ಕೆ ಈಗ ಕಾಂಗ್ರೆಸ್ ಹೈಕಮಾಂಡೇ ಬಂದಿರಬಹುದು. ಸಿದ್ದರಾಮಯ್ಯನವರ ಕಾರಣದಿಂದ ಕರ್ನಾಟಕದಲ್ಲಿ ಅಧಿಕಾರವನ್ನು ಹಿಡಿದಂತಹ ಕಾಂಗ್ರೆಸ್ ಇದೇ ಫಾರ್ಮುಲಾವನ್ನು ಯೂಸ್ ಮಾಡಿ ದೆಹಲಿನಲ್ಲೂ ಕಾಂಗ್ರೆಸ್ ಅಧಿಕಾರವನ್ನು ಹಿಡಿಬೇಕು, ಮೋದಿಯವರನ್ನು ಕೆಳಗಿಳಿಸಬೇಕು ಅಂದರೆ ಸಿದ್ದರಾಮಯ್ಯ ಅನ್ನೋ ಒಂದು ಅಶ್ವಮೇಧ ಕುದುರೆಯನ್ನೇ ಕಟ್ಟಬೇಕು ನಾವು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ನೋದು ಸ್ಪಷ್ಟವಾಗ್ತಾನೇ ಇದೆ. ಇದಕ್ಕೆ ಇವತ್ತು ಮತ್ತೆ ಪುಷ್ಟಿ ಸಿಗ್ತಾ ಇದೆ. ಇವತ್ತು ನವದೆಹಲಿನಲ್ಲಿ ಕಾಂಗ್ರೆಸ್ನ OBC ಸಮಿತಿಯ ನ್ಯಾಯ ಸಮ್ಮೇಳನದಲ್ಲಿ ಸಿದ್ದರಾಮಯ್ಯನವರು ಮಿಂಚ್ತಾ ಇದ್ದಾರೆ. ಕೇವಲ ರಾಜ್ಯಕ್ಕಷ್ಟೇ ಸೀಮಿತವಾಗಿದ್ದಂತಹ ಸಿದ್ದರಾಮಯ್ಯನವರೀಗ ರಾಷ್ಟ್ರ ಮಟ್ಟದಲ್ಲೂ ಸುದ್ದಿ ಆಗ್ತಾ ಇದ್ದಾರೆ. ದೆಹಲಿನಲ್ಲಿ ಹಾಕಿರುವಂತಹ ಬಹುತೇಕ ಬ್ಯಾನರ್ಗಳಲ್ಲಿ ಸಿದ್ದರಾಮಯ್ಯನವರ ಭಾವಚಿತ್ರ ಮಿಂಚ್ತಾ ಇದೆ. ಇದನ್ನು ನೋಡಿ ಸಿದ್ದು ಅಭಿಮಾನಿಗಳು ಮುಂದಿನ ಪ್ರಧಾನಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಪ್ರಧಾನಿ ಆಗೋ ತನಕ ಮುಖ್ಯಮಂತ್ರಿ ಹುದ್ದೆನಲ್ಲಿರ್ತಾರೆ, ಆನಂತರ ಪ್ರಧಾನಿ ಪಟ್ಟಕ್ಕೇರ್ತಾರೆ. ನರೇಂದ್ರ ಮೋದಿಯವ್ರನ್ನ ಕೆಳಗಿಳಿಸೋದಕ್ಕೆ ಸಿದ್ದರಾಮಯ್ಯ ಅನ್ನೋ ಒಬ್ಬ ಬಲಿಷ್ಠ ನಾಯಕನನ್ನು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಬಿಡ್ತಾ ಇದೆ. ಅದಕ್ಕೆ ಈಗಿನಿಂದಾನೇ ಪೂರ್ವ ತಯಾರಿಯನ್ನು ಮಾಡ್ಕೋತಾ ಇದ್ದಾರೆ. ಈ ಉದ್ದೇಶದಿಂದಾನೇ ಸಿದ್ದರಾಮಯ್ಯನವ್ರನ್ನ OBC ಸಮಿತಿಗೆ ಸೇರಿಸ್ಕೊಂಡಿರೋದು. ಯಾವಾಗಲೂ ಕಾಂಗ್ರೆಸ್ನಲ್ಲಿ ಒಂದು ಫಾರ್ಮುಲಾ ಇದೆ, ಯಾವುದಾದ್ರೂ ಒಂದು ಹುದ್ದೆ ಇದ್ದರೆ, ಅಂದರೆ ದೊಡ್ಡ ಬಲಿಷ್ಠ ಹುದ್ದೆ ಇದ್ದಾಗ ಮತ್ತೊಂದು ಅಧಿಕಾರವನ್ನು ಆ ಪಕ್ಷದಲ್ಲಿ ಕೊಡೋ ಹಾಗಿಲ್ಲ ಅನ್ನೋ ಒಂದು ಮಾತಿದೆ. ಆದರೆ ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ಅದೆಲ್ಲವೂ ಆ ಬ್ರೇಕ್ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಾಗಲೇ ಅವರಿಗೆ ಮತ್ತೊಂದು ಮಹತ್ವದ ಹುದ್ದೆಯನ್ನು ಕಾಂಗ್ರೆಸ್ ಹೈಕಮಾಂಡ್ ಕರುಣಿಸಿರೋದು 2029ರ ಚುನಾವಣೆಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡೇ ಈ ನಿರ್ಧಾರ ಮಾಡಿರೋದು. ಸಿದ್ದರಾಮಯ್ಯನವ್ರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿಸಿದರೆ ಖಂಡಿತವಾಗಿಯೂ ನರೇಂದ್ರ ಮೋದಿಯವರನ್ನು ಕಟ್ಟಿ ಹಾಕಬಹುದು, ಕಾಂಗ್ರೆಸ್ ಪಕ್ಷ ಅಧಿಕಾರದ ಗದ್ದುಗೆನ ಏರ್ಬೋದು. ಕಾಂಗ್ರೆಸ್ ಸಂಪೂರ್ಣ ಬಹುಮತ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ, ಆದರೆ ಒಂದು 150ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗೆದ್ದರೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅವರ ಮೈತ್ರಿ ಪಕ್ಷದ ಬೆಂಬಲದೊಂದಿಗೆ ಅಧಿಕಾರವನ್ನು ಹಿಡಿಯೋದು ಶತಸಿದ್ಧ. ಹೀಗಾಗಿ ಸಿದ್ದರಾಮಯ್ಯನಂತಹ ನಾಯಕ ಬೇಕೇ ಬೇಕು ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯನವರಿಗೆ ಇಷ್ಟೊಂದು ಮನ್ನಣೆಯನ್ನು ಕೊಡ್ತಾ ಇದ್ದಾರೆ ಅಂತೇಳಿ ಕಾಂಗ್ರೆಸ್ ಪಡಸಾಲೆನಲ್ಲೇ ಮಾತುಗಳು ಕೇಳಿ ಬರ್ತಾ ಇರೋದು. ಇದಕ್ಕೆ ಪುಷ್ಟಿ ಸಿಗುವಂತೆ ಹರಿಪ್ರಸಾದ್, ಸಿದ್ದರಾಮಯ್ಯನವ್ರು ಕಂಡ್ರೇ ಆಗ್ತಿರ್ಲಿಲ್ಲ ಅಂಥವ್ರು ಇವತ್ತು ಸಿದ್ದರಾಮಯ್ಯನವ್ರನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಒಬ್ಬ ಬಲಿಷ್ಠ ಅಹಿಂದ ನಾಯಕ, ಅಂತಹ ನಾಯಕ ನಮ್ಮ ಪಕ್ಷದಲ್ಲಿರೋದು ನಮಗೆ ಒಂದು ರೀತಿ ಶಕ್ತಿ ಇದ್ದಾಗೆ ಅಂತ ಹರಿಪ್ರಸಾದ್ ಹೇಳ್ತಾ ಇದ್ದಾರೆ. ಹರಿಪ್ರಸಾದ್ ಈ ಹೇಳಿಕೆಯನ್ನು ನೀಡಿರುವುದರ ಹಿಂದೆ ಕಾಂಗ್ರೆಸ್ ಹೈಕಮಾಂಡೇ ಇರೋದು. ನಾವು ಸಿದ್ದರಾಮಯ್ಯನವ್ರನ್ನ ಎದುರಾಕೊಳ್ಳೋಕ್ಕಾಗಲ್ಲ, ನೀವು ಎದುರಾಕೋಬೇಡಿ, ಸಿದ್ದರಾಮಯ್ಯನವ್ರ ಜೊತೆ ಚೆನ್ನಾಗಿರಿ, ಅವ್ರ ಜೊತೆ ಹೊಂದ್ಕೊಂಡು ಹೋಗಿ ಅಂತ ಅವ್ರಿಗೆ ಸೂಚನೆ ಕೊಟ್ಟಿರಬಹುದು. ಜೊತೆಗೆ ಸಿದ್ದರಾಮಯ್ಯನವರ ಶಕ್ತಿಯ ಬಗ್ಗೆ ಹರಿಪ್ರಸಾದ್ ಅವರಿಗೆ ಮತ್ತೊಮ್ಮೆ ಕಾಂಗ್ರೆಸ್ ಹೈಕಮಾಂಡ್ ಮನದಟ್ಟು ಮಾಡಿಕೊಟ್ಟಿರ್ಬೋದು. ಹೀಗಾಗಿ ಅವರು ಸಿದ್ದರಾಮಯ್ಯನವ್ರನ್ನ ಹೊಗಳ್ತಾ ಇದ್ದಾರೆ, ಸಿದ್ದರಾಮಯ್ಯ ಬಲಿಷ್ಠ ನಾಯಕ ಅಂತ ಹೇಳ್ತಾ ಇದ್ದಾರೆ. ಅಹಿಂದ ಅನ್ನೋ ಒಂದು ಟ್ರಂಪ್ ಕಾರ್ಡನ್ನು ಯೂಸ್ ಮಾಡಿಕೊಂಡೆ ಮೋದಿಯವ್ರನ್ನ ಕೆಳಗಿಳಿಸ್ಬೇಕು. ನರೇಂದ್ರ ಮೋದಿ ಅವ್ರನ್ನ ಇಳಿಸ್ಬೇಕು ಅಂದರೆ ಸಿದ್ದರಾಮಯ್ಯ ಅವರ ಎದುರಾಳಿ ಆಗಲೇಬೇಕು. ಸಿದ್ದರಾಮಯ್ಯನವ್ರ ವಿರುದ್ಧ ಟೀಕೆ ಮಾಡಲಿಕ್ಕೆ ಮೋದಿ ಅವ್ರ ಹತ್ರ ಆಗಲಿ BJP ಹತ್ರ ಆಗಲಿ ಯಾವುದೇ ಕಾರಣ ಸಿಗೋದಿಲ್ಲ. ರಾಹುಲ್ ಗಾಂಧಿ ಅವ್ರಿಗಾದರೆ ಗಾಂಧಿ ಕುಟುಂಬ ಗಾಂಧಿ ಕುಟುಂಬ ಅಂತ ಟೀಕೆ ಮಾಡ್ತಾರೆ, ಜನಗಳು ಕೂಡ ಅದನ್ನು ನಂಬಿಡ್ತಾರೆ. ಆದರೆ ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ಆ ರೀತಿ ಇಲ್ಲ. ಸಿದ್ದರಾಮಯ್ಯನವ್ರನ್ನ ಭ್ರಷ್ಟಾಚಾರದ ವಿಚಾರದಲ್ಲಿ ಟೀಕೆ ಮಾಡಲಿಕ್ಕೆ ಆಗೋದಿಲ್ಲ, ಅವರ ಕುಟುಂಬ ರಾಜಕಾರಣ ವಿಚಾರವಾಗಿ ಟೀಕೆ ಮಾಡೋದಕ್ಕಾಗಲ್ಲ, ಮತ್ತು ಧರ್ಮ ರಾಜಕಾರಣ ಜಾತಿ ರಾಜಕಾರಣ ಮಾಡ್ತಾರೆ, ಅದಂತೂ ಇಲ್ಲವೇ ಇಲ್ಲ. ಹೀಗಾಗಿ ಸಿದ್ದರಾಮಯ್ಯ ಎಲ್ಲ ವಿಧದಲ್ಲೂ ಮೋದಿಯವರಿಗೆ ಟಾಂಗ್ ಕೊಟ್ಟೇ ಕೊಡ್ತಾರೆ. ಸಿದ್ದರಾಮಯ್ಯ ಅಂತ ಒಬ್ಬ ನಾಯಕ ಬೇಕೇ ಬೇಕು, ಅವರಿದ್ದರೆ ಮಾತ್ರ ಮೋದಿಯವ್ರನ್ನ ಕೆಳಗಿಳಿಸೋದಕ್ಕೆ ಸಾಧ್ಯ ಅನ್ನೋ ತೀರ್ಮಾನಕ್ಕೆ ಬಂದು ಸಿದ್ದರಾಮಯ್ಯನವ್ರನ್ನೇ ಪ್ರಧಾನಿ ಅಭ್ಯರ್ಥಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಬಿಂಬಿಸಬಹುದು. ಆ ರೀತಿ ಬಿಂಬಿಸೋದಕ್ಕೆ ಈಗಿನಿಂದಾನೇ ದೆಹಲಿ ಕರೆಸ್ಕೊಂಡು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯನವ್ರನ್ನ ಮೆರೆಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಈಗಿನಿಂದಾನೇ ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಆಗಲಿ, 29ಕ್ಕೆ ಅವರನ್ನೇ ಪ್ರಧಾನಿ ಅಭ್ಯರ್ಥಿ ಎಂಬಂತೆ ಬಿಂಬಿಸಿಬಿಟ್ರೆ ಖಂಡಿತವಾಗಿಯೂ ನರೇಂದ್ರ ಮೋದಿಯವರನ್ನು ಸುಲಭವಾಗಿ ಅಧಿಕಾರದಿಂದ ಕೆಳಗಿಳಿಸಬಹುದು. ಸಿದ್ದರಾಮಯ್ಯನವರ ಶಕ್ತಿಯಿಂದ ಅಹಿಂದ ವರ್ಗಗಳ ಮತಗಳನ್ನು ಪಡೆದು ನಾವು ಅಧಿಕಾರವನ್ನು ಹಿಡಿಬಹುದು. ಸಿದ್ದರಾಮಯ್ಯ ಅಂದರೆ ಅವ್ರ ಹಿಂದೆ ಕೇವಲ ಒಂದು ಜಾತಿ ಇಲ್ಲ, ಸಮಸ್ತ ಅಹಿಂದ ಬಳಗವೇ ಇದೆ. ಬರೀ ಕರ್ನಾಟಕ ಮಾತ್ರವಲ್ಲ, ಸಿದ್ದರಾಮಯ್ಯನವರ ಜನಪ್ರಿಯತೆ ಈಗ ಕರ್ನಾಟಕವನ್ನು ಬಿಟ್ಟು ಬೇರೆ ರಾಜ್ಯಗಳಿಗೂ ಚಾಚಿದೆ ಆ ವ್ಯಾಪ್ತಿ. ತಮಿಳುನಾಡು, ತೆಲಂಗಾಣ, ಆಂಧ್ರ, ಕೇರಳ, ಗುಜರಾತು, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಈ ರೀತಿ ಸಿದ್ದರಾಮಯ್ಯನವ್ರಿಗೆ ಇಷ್ಟಪಡುವಂತಹ ಜನ ಎಲ್ಲ ರಾಜ್ಯದಲ್ಲೂ ಇದ್ದಾರೆ. ಸಿದ್ದರಾಮಯ್ಯ ಎಂತಹ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ಅಲ್ಲಿನ ಜನಗಳಿಗೂ ಗೊತ್ತಾಗ್ತಾ ಇದೆ. ಅದರಲ್ಲೂ ದಲಿತರು ಮತ್ತು ಅಲ್ಪಸಂಖ್ಯಾತರು ಸಿದ್ದರಾಮಯ್ಯನವ್ರನ್ನ ತಮ್ಮ ನೆಚ್ಚಿನ ನಾಯಕ ಅಂತಲೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವ್ರಿಗಿರುವಂತಹ ಆರ್ಥಿಕ ಜ್ಞಾನ, ಆ ಜ್ಞಾನವನ್ನು ಯೂಸ್ ಮಾಡಿಕೊಂಡು ನಾವು ದೇಶದ ಅರ್ಥವ್ಯವಸ್ಥೆಯನ್ನು ಸರಿದಾರಿಗೆ ತರಬಹುದು. ಇಡೀ ದೇಶದಲ್ಲೇ ಕರ್ನಾಟಕದ ತಲಾದಾಯ ಹೆಚ್ಚಾಗಿದೆ, ಮೊದಲನೇ ಸ್ಥಾನಕ್ಕೆ ಬಂದಿದೆ ಕರ್ನಾಟಕ. ಈ 5 ಗ್ಯಾರಂಟಿಗಳನ್ನು ಕೊಟ್ಟು ಕೂಡ ಆರ್ಥಿಕತೆ ಹಾಳಾಗದೆ ತಲಾದಾಯದಲ್ಲಿ ನಂಬರ್ 1 ಸ್ಥಾನಕ್ಕೆ ತಂದಿರುವಂತಹ ಸಿದ್ದರಾಮಯ್ಯನವರ ಬುದ್ಧಿವಂತಿಕೆ, ಅವರ ಸಾಮರ್ಥ್ಯವನ್ನು ಬಳಸ್ಕೊಂಡು ನಾವು ಕೇಂದ್ರದಲ್ಲಿ ಅಧಿಕಾರವನ್ನು ಹಿಡಿಲೇಬೇಕು ಅಂತ ಈಗ ಕಾಂಗ್ರೆಸ್ ಹೈಕಮಾಂಡ್ ಹೊರಟಿರೋದು. ನಿಜಕ್ಕೂ ಇದು ಸಿದ್ದರಾಮಯ್ಯನವರು ಮುಂದಿನ ದಿನಗಳಲ್ಲಿ ಪ್ರಧಾನಿ ಹುದ್ದೆಗೆ ಏರುವಂತಹ ಎರಡನೇ ಕನ್ನಡಿಗ ಆಗ್ತಾರಾ, ಹಾಗೆ ಆಗ್ತಾರೆ ಅಂತ ಅವರ ಅಭಿಮಾನಿ ಬಳಗ ಈಗಾಗಲೇ ಪ್ರಚಾರ ಮಾಡ್ತಿರೋದು ತುಂಬಾ ಕುತೂಹಲ ಕೆರಳಿಸ್ತಾ ಇದೆ.